ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸ್ಟೇಷನಲ್ಲಿ ಪೊಲೀಸ್ನವರು ಸೂರ್ಯನಿಗೆ ಕಾರ್ ಕೀನ ಕೊಡ್ತಾರೆ. ಅದನ್ನು ನೋಡಿ ಸೂರ್ಯನಿಗೆ ತುಂಬಾ ಖುಷಿಯಾಗಿ ಕಾರ್ ಕೀಗೆ ಒಂದು ಮುತ್ತು ಕೊಟ್ಟು ಅಲ್ಲಿಂದ ಎಲ್ಲರೂ ಮನೆಗೆ ಬರ್ತಾರೆ. ಈ ಕಡೆ ರಂಗನಾಥ್ ಮೊದಲೇ ಸೂರ್ಯನ ವಿಡಿಯೋನ ನೋಡಿ, ಶ್ರೀ ಯಾರೇ ಬೇರೆ ಯಾರೋ ಅನುಮಾನ ಪಟ್ಟಿರೋದಾದರೆ ನಿಜ, ಆದರೆ ನನ್ನ ಮಗನ ಮೇಲೆ ನಾನೇ ಅನುಮಾನ ಪೆ ಪಟ್ಬಿಟ್ನಲ್ಲ, ಅವನು ಎಂಥವನು ಅಂತ ಗೊತ್ತಿದ್ದರೂ ಅವನು ಈ ತಪ್ಪು ಕೆಲಸ ಮಾಡಿದ್ದಾನೆ ಅಂತ ನಾನು ಅನ್ಬಿಟ್ ಅನ್ ಅಂದ್ಕೊಂಡ್ಬಿಟ್ನಲ್ಲ ಅಂತ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಇರ್ತಾನೆ. ಅದೇ ಸಮಯಕ್ಕೆ ಸೂರ್ಯ, ಮೀನಾ ಮತ್ತು ರವಿ ಮನೆಗೆ ಬರ್ತಾರೆ. ಆಗ ಓಡಿ ಹೋಗಿ ರಂಗನಾಥ್ ಸೂರ್ಯನ ತಬ್ಕೊಳ್ತಾನೆ. ತಬ್ಕೊಂಡು, ಸಾರಿ ಕಂದ, ನಾನು ನಿನ್ನ ಮೇಲೆ ಅನುಮಾನ ಪಟ್ಬಿಟ್ಟೆ, ನನ್ನನ್ನು ಕ್ಷಮಿಸಿಬಿಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಪ್ಪ ನೀವೇನು ಅಪ್ಪ, ನೀವೆಲ್ಲ ಅಳಬಾರ್ದು ಅಂತ ರಂಗನಾಥ್ ಕಣ್ಣೀರು ಉತ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಇದೆಲ್ಲ ನನಗೆ ಜಯಿಸೋದಕ್ಕಾಗಿದ್ದು ನನ್ನ ಹೆಂಡತಿಯಿಂದ, ನನ್ನ ಹೆಂಡತಿ ನನ್ನನ್ನು ಕಾಪಾಡಿಬಿಟ್ಲು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ನಾನು ನನ್ನ ಜೀವನದಲ್ಲಿ ಒಂದು ದೊಡ್ಡ ಒಳ್ಳೆ ಕೆಲಸ ಮಾಡಿದ್ದೀನಿ, ಅದೇನು ಗೊತ್ತಾ, ನನ್ನ ಮೀನನ್ನು ನಮ್ಮನೆ ಸೊಸೆಯಾಗಿ ಮಾಡ್ಕೊಂಡಿರೋದು ಅಂತ ಹೇಳ್ತಾರೆ. ಅದನ್ನು ಕೇಳಿ ಮೀನನಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ರೋಹಿಣಿಗಂತೂ ತುಂಬಾ ಹೊಟ್ಟೆ ಕಿಚ್ಚಾಗುತ್ತೆ. ಆಗ ಮೀನಾ ರೋಹಿಣಿ ಹತ್ರ ಬಂದು, ಏ ರೋಹಿಣಿ, ಮೊನ್ನೆ ಏನು ಹೇಳಿದೆ ನೀನು, ನನ್ನ ಗಂಡನ್ನ ನನ್ನ ಕೈಯಿಂದ ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗೋದಿಲ್ಲ, ಬರೀ ಕಷ್ಟಗಳೇ ಕೊಡ್ತಾ ಇರೋದು ನಾನು ಮದುವೆಯಾಗಿ ಬಂದಮೇಲೆ ಅಂತೆಲ್ಲ ಹೇಳಿದ್ರಿ ತಾನೇ. ಇವಾಗ ನಾನು ಹೇಳ್ತೀನಿ ಕೇಳು, ನಾನು ನನ್ನ ಗಂಡನ್ನ ಚೆನ್ನಾಗೇ ನೋಡ್ಕೊಳ್ತೀನಿ. ಬಹುಶಃ ನೀನು ಹೇಳಿರೋ ಮಾತು ನಿನಗೆ ಅನ್ವಯಿಸುತ್ತೆ, ನಿನ್ನ ಗಂಡನ್ನ ನಿನ್ನ ಕೈಯಿಂದ ಚೆನ್ನಾಗಿ ನೋಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ ರೋಹಿಣಿಗೆ ಮೀನನ್ ಮಾತೆಲ್ಲ ಕೇಳಿ ಶಾಕ್ ಆಗುತ್ತೆ. ಅದೇ ಸಮಯಕ್ಕೆ ಸೂರ್ಯ ಅಲ್ಲಿಗೆ ಬಂದು, ಏ ಪೌಡ್ರಮ್ಮ, ನನ್ನ ನನಗೆ ನಿನ್ನನ್ನು ನೋಡಿದರೆ ಏನೋ ಅನುಮಾನ ಬರ್ತಿದೆ, ನಿನ್ನ ಬ್ಯಾಕ್ಗ್ರೌಂಡು ಬೇರೆಯೇ ಇದೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೇ, ಇವನು ಯಾಕೆ ಹೀಗೆ ಹೇಳ್ತಿದ್ದಾನೆ, ಇವನಿಗೆ ನನ್ನ ಮೇಲೇನಾದರೂ ಅನುಮಾನ ಬಂದಿರಬಹುದಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾಕೆ ಪೌಡ್ರಮ್ಮ ಅಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಿದ್ಯಾ, ನಿನ್ನ ಬ್ಯಾಕ್ಗ್ರೌಂಡನ್ನ ನಾನು ಏನು ಅಂತ ತಿಳ್ಕೊಂಡೇ ತಿಳ್ಕೊಳ್ತೀನಿ, ಯಾಕಂದರೆ ನಿನ್ನ ಬ್ಯಾಕ್ಗ್ರೌಂಡು ಬೇರೆಯೇ ಇದೆ ಅಂತ ನನಗೆ ಅನ್ನಿಸ್ತಿದೆ ಅಂತ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ? ಸೂರ್ಯ ರೋಹಿಣಿ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ಳೋದಕ್ಕೆ ಮುಂದಾಗ್ತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.